ತಾರಾ ಜೊತೆಗಳು ಬ್ರೀಡಿಂಗ್ ಹಾಕಿದ್ದೀವಿ. ತಂದು ಒಂದು ವಾರ ಚೆಕ್ ಮಾಡಿಬಿಟ್ಟು ಅಕ್ಕಿನ ಬ್ರೀಡಿಂಗ್ ಹಾಕಿದ್ದೀವಿ. ಸ್ವಲ್ಪ ನೋಡಿ, ಹೆಣ್ಗಿಂತ ಸ್ವಲ್ಪ ಗಂಡಿಗಿಂತ ಸ್ವಲ್ಪ ಎಣ್ಣೆ ದಪ್ಪ ಇರಂಗೆ ಕಾಣಿಸುತ್ತೆ ಅಕ್ಕಿ. ಇದೆ ನೋಡಿ, ಇದು ಗಂಡು, ಇದು ಹೆಣ್ಣಿದು. ಆಲ್ರೆಡಿ ಮೊಟ್ಟೆಗೆ ಬಂದೈತೆ ಇದುವೇ. ಇನ್ನು ಹೋಗ್ಬಿಟ್ರೆ ಇನ್ನು ಕೆಳಗಡೆ ಒಂದು ಎರಡು ಜೊತೆ ಮೊಟ್ಟೆಗೆ ಇದೆ. ಒಂದು ಜೊತೆ ಇಲ್ಲ ಒಂದು ಜೊತೆ ಗುರು. ಇದು ಇನ್ನೇನು ಮರಿ ಮಾಡಿಸ್ತದೆ ಗುರು. ಒಂದು ಜೊತೆ, ನೆಕ್ಸ್ಟು ಇವು ಒಂದು ಜೊತೆ, ಇವು ಹಳೆ ಜೊತೆ ನೋಡಿರ್ಬೋದು. ಅದು ಬಿಟ್ರೆ ನೆಕ್ಸ್ಟು ಗೈಸ್ ಒಂದು ಸೀಲ್ ಗಾಡಿ ಐತಲ್ಲ ನಮ್ಮದು, ಒಂದು ಮಗ್ಸಿ ಸೀಲ್ ಗಾಡಿ ಇರೋದು ಅದು. ಮತ್ತು ಇದೊಂದು ತಾಮ್ರಲ್ಲಿ ಹೆಣ್ಗೆ ಹಾಕ್ಸಿರೋ ನೋಡಿ ಈ ಹೆಣ್ಣು ನೋಡಿ, ಇದೇನು ನೋಡ್ತಿದ್ದೀರೋ ಇದು ತಾಮ್ರಲ್ಲಿ ಹೆಣ್ಣು. ಇದು ಒಂದು ಆರು ಅವರ್ ಏಳು ಅವರ್ ಆಡೈತೆ. ಆಲ್ರೆಡಿ ಅಪ್ಡೇಟ್ ಕೊಟ್ಟಿರ್ಬೋದು ನಾನು. ಇದು ಮತ್ತೆ ನಾವು ಮಾಡಿರೋ ಗಂಡಿಗೆ ಜೊತೆ ಹಾಕಿ ಪಟ ಮಾಡಿಸಿದ್ವಿ. ಅದಂದರೆ ಮೊಟ್ಟೆ ಇದು ಕಾವು ಕೊಡೋಕ್ಕಾಗಲಿಲ್ಲ, ಕಾಲು ಎಳ್ಕೊಬಿಟ್ಟಿದ್ದು. ನಮ್ಮದು ರೋಲೆಕ್ಸ್ ಅಂತ ಇದೆ ನೋಡಿ, ನೋಡ್ತಾ ಇರ್ಬೋದು ನಿಮಗೆ. ಇದರಲ್ಲಿ ಇಲ್ಲೊಂದು ಎರಡು ಮರಿ ಐತೆ, ಒಂದೆರಡು ದಿನ ಆಗೈತೆ. ಸೊ ಗೈಸ್ ಈಗ ಬನ್ನಿ ಹಂಗೆ ಅಕ್ಕಿಗಳನ್ನ ಹೆಂಗೆ ಕೈ ರೂಢಿ ಮಾಡ್ಕೊಳ್ಳೋದು ನೋಡಿ. ಎತ್ಕೋಗಿ ಟ್ರೈನಿಂಗ್ ಮಾಡಿಲ್ಲ, ಒಂದು ಹತ್ತು ಕಿಲೋಮೀಟ್ರ್ ಮಾಡಿದ್ದು ಅಷ್ಟೇ. ಹತ್ತು ಕಿಲೋಮೀಟ್ರ್ ಮಾಡಿದ್ಮೇಲೆ ಇನ್ನು ಸ್ಟಾಪ್ ಮಾಡಿಬಿಟ್ಟು ಅಕ್ಕಿ ಒಳಗೆ ಗಮನ ಗಮನ ಕೊಡೋಕ್ಕಾಯ್ತಲ್ಲ ಅಕ್ಕಿಗಳಿಗೆ ತಾವು. ಬನ್ನಿ ಗೈಸ್, ಈಗ ಹಕ್ಕಿಗಳ್ದು ಹ್ಯಾಂಡ್ ಫೀಡಿಂಗ್ ಅಂದರೆ ಅಂದರೆ ಕೈಯಲ್ಲಿ ಕೈಗೆ ರೂಢಿ ಮಾಡ್ಕೊಳ್ಳೋದು ಹೆಂಗಂತ ಹೇಳ್ಕೊಡ್ತೀನಿ ಹಂಗೆ. ಗೈಸ್, ಮೊದಲನೇದಾಗಿ ನೀವು ಹಕ್ಕಿಗೆ ಟೈಮ್ ಕೊಡಬೇಕು. ಟೈಮ್ ಕೊಟ್ಟಾದಮೇಲೆ ಹಕ್ಕಿಗೆ ಚೆನ್ನಾಗಿ ಮೇಯಿಸ್ಕೊಂಡು, ಮೇಯಿಸ್ಬೇಕಾದ್ರೆ ಒಂದು ಒಂದು ಶಬ್ದನ ಇಟ್ಕೋಬೇಕು. ನೋಡಿ, ಈಗ ನಮ್ಮ ಹುಡುಗ ಕೂಗ್ತಾನೆ ನೋಡಿ. ಈಗ ಇರೋದು ಇಲ್ಲೊಂದು ಯಾವುದೋ ಇದೊಂದು ಬಸ್, ಇದೊಂದು ಹೋಮರ್ ಐತೆ. ಇನ್ನು ಯಾವ ಹಕ್ಕಿಗಳು ಕಾಣ್ತಾ ಇಲ್ಲ ನಿಮಗೆ. ನಮ್ಮ ಹುಡುಗ ಈಗ ಕೂಗ್ತಾನೆ. ಹ್ಞೂ ಕೂಗ ನೋಡಿ. ಹಕ್ಕಿಗಳಿಗೆ ಹಿಂಗೆ ಕರೆದ್ಬಿಟ್ಟು ಯಾಮಾರ್ಸೋಕೆ ಕುಡ್ದು ಹಕ್ಕಿಗಳಿಗೆ ನೋಡಿ. ಇನ್ನು ಒಳಗಡೆ ಐತೆ ಹಕ್ಕಿ, ಇನ್ನು ಒಂದು ಸಿಳ್ಳೆ ಹೊಡೆದ್ರೆ ಸಾಕು, ಎಲ್ಲ ಕಿತ್ಕೊ ಓಡ್ ಬಂದ್ಬಿಡ್ತವೆ ನಮಗೂ. ನೋಡಿ ಇಲ್ಲಿ ಇಲ್ಲಿ ಒಳಗೆ ಇಲ್ಲಿ ಇಲ್ಲಿಂದ ಬರ್ತವೆ.
ನೋಡಿ ಹೆಂಗೆ ಬರ್ತೈತೆ. ಇನ್ನೊಂದಿಬ್ರು ಬಂದಿಲ್ಲ. ನನ್ನ ಹೋಮಾರು ಇನ್ನೊಂದೊಬ್ಬ ರೋಲೆಕ್ಸ್ ಅಂತ ಬಂದ ನೋಡಿ. ಗೈಸ್ ನೋಡಿ, ಇಷ್ಟು ಹಕ್ಕಿಗಳೈತೆ. ಇಷ್ಟು ಹಕ್ಕಿಗಳಲ್ಲೂ ಎಲ್ಲ ಹಕ್ಕಿಗಳು ಕೈ ಮೇಲೆ ಬರೋಕೆ ಶುರು ಮಾಡ್ತವೆ. ನಮ್ಮ ಅದೊಂದು ರೋಲೆಕ್ಸ್ ಮಾತ್ರ ಡೈರೆಕ್ಟ್ ಹೆಗ್ಲ ಮೇಲೆ ನೋಡಿ. ನೋಡೋರಲ್ಲ, ಆ ವಿಡಿಯೋ ನೋಡ್ತಿರೋಗ್ಲಿ, ಹೇಳಿದ ಹೇಳಿದ ತಕ್ಷಣ ಹಂಗೆ ಹೋದ ನೋಡಿ. ಇನ್ನು ಬಾಕಿದ ಹಕ್ಕಿಗಳೆಲ್ಲ ಕೈ ಮೇಲೆ ಬರ್ತವೆ, ಅದೇನಿಲ್ಲ. ಈ ತಾರ ಕೂಡ ಬರ್ತಿತ್ತು, ಅಂದರೆ ಈಗ ಸ್ವಲ್ಪ ಮಸ್ತಿಲಿ ಇರೋದಲ್ವಾ, ಅದರಿಂದ ಬರೋಲ್ಲ ನೋಡಿ. ಅದು ಅವ್ನು ಮಾತ್ರ ಎನಿ ಟೈಮ್ ಯಾವಾಗಾದರೂ ಬರ್ತಾನೆ, ಎಲ್ಲಿ ಕೂಗಿದ್ರು ಓಡಿ ಬರ್ತಾನೆ ನೋಡಿ. ಹೆಗ್ಲು ಡೈರೆಕ್ಟ್ ಹೆಗ್ಲಿ, ಕೈ ಮೇಕೆ ಬರೋದಿಲ್ಲ. ಹಂಗೆ ಹೆಗ್ಲ ಮೇಲೆ ಬಂದಮೇಲೆ ನೋಡಿ ಕೈ ಮೇಲೆ ಹಿಂಗೆ ಬರೋದು, ಅಕ್ಕಿ ಮೇಗಿ ಕೊಡಬೇಕಾರೆ ಆ ಥರ ಮಾಡ್ತಾನೆ. ನಮ್ಮದು ಹಳೆ ಹಕ್ಕಿಗಳೆಲ್ಲ ಆಲ್ಮೋಸ್ಟ್ ಅದು ಮರಿಯಿಂದನೂ ನಮ್ಮ ಹತ್ರನೇ ಐತೆ, ನಾವೇ ಸಾಕ್ತಾ ಇರೋದು. ಬರ್ದಿರೋ ಹಕ್ಕಿಗಳ್ನ ಬರ್ದಿರೋ ಹಕ್ಕಿಗಳ್ನ ಏನು ಮಾಡ್ಬೇಕು ಅಂದರೆ ನೀವು ಈ ಥರ ಈ ಥರ ಬಿಟ್ಕೊಂಡು ಸಾಕೋಬೇಕಾರೆ ಮೊದಲು ಹತ್ರ ನಿಮ್ಮ ಹತ್ರ ತಿನ್ನಿಸ್ಕೋಬೇಕು. ಹತ್ರ ಅಂದರೆ ಇಲ್ಲಿಂದ ಇಷ್ಟು ದೂರ ನೋಡಿ ಏನು ಮಾಡ್ತೇವೆ ಅಂತ. ಅದಕ್ಕೆ ಇಷ್ಟವಾದ ಪದಾರ್ಥ. ಅಯ್ಯೋ ಅಯ್ಯೋ ಇಟ್ಕೊಳ ಕಳಿಯೋದು ನೋಡಿ. ಈ ಥರ ಹತ್ರ ಹಿಂಗೆ ಮೇವು ಹಾಕೋಬೇಕು. ಅದಾದಷ್ಟು ಅಕ್ಕಿ ಹೆದರ್ಕೋತಾ ಇಲ್ಲ, ಏನೋ ಭಯ ಪಡ್ತಾ ಇಲ್ಲ ಅಂತಂದಮೇಲೆ ನೀವು ನೋಡಿ ಅಕ್ಕಿನ ಕೈಯಲ್ಲಿ ನೋಡಿ ಈ ಥರ ಹಿಂಗೆ ಇಟ್ಕೊಂಡು ಮೇಯಿಸ್ಬೇಕು ಅಕ್ಕಿಗಳನ್ನ. ನೋಡಿ ನಮ್ಮ ಯಾವ ಹೆದರ್ಕೊಳ್ಳಲ್ಲ. ಜೊತೆಗೆ ಒಂದು ಕೋಳಿನೂ ಬಂದೈತೆ ನೋಡಿ. ನೋಡಿ ಈಗ ಈ ಥರ ಕುತ್ಕೊ ತಿನ್ನಿಸ್ಬೇಕು ನೋಡಿ, ಯಾವ ಹೆದರ್ಕತೆ ಇಲ್ಲ. ಈಗ ಲೈಟಾಗಿ ಹಂಗೆ ಕೈ ಮ್ಯಾಕೆ ಎತ್ರಿ, ಹಿಂಗೆ ಎತ್ತ ಆಯ್ತಾ ನೋಡಿ. ಈ ಥರ ಈ ಥರ ಎತ್ತಿದ್ರೆ ಎಲ್ಲ ಅಕ್ಕಿಗಳು ಜಾಸ್ತಿ ಹಿಂಗೆ ಬರ್ತವೆ. ಹಿಂಗೆ ಸ್ವಲ್ಪ ಫಸ್ಟ್ನೇ ದಿನ ಹೆವಿ ಗಾಬರಿ ಆಗುತ್ತೆ ಅಕ್ಕಿ, ಹಿಂದೆ ಮುಂದೆ ನೋಡುತ್ತೆ. ನಮ್ಮ ಇವೆಲ್ಲ ಅಕ್ಕಿ ಆಲ್ರೆಡಿ ರನ್ನಿಂಗಲ್ಲಿರೋವು ನೋಡಿ. ಅಕ್ಕಿಗೆ ಮೇವಿಲ್ಲ ಅಂದರೆ, ಕಡಲೆ ಇಲ್ಲ ಅಂದ್ರೂ ನೋಡಿ ಹಿಂಗೆ ಬರ್ತಾಯಿದೆ. ಈ ಥರ ನೀವು ಡೇ ಬೈ ಡೇ ಒಂದು ಒಂದು ವಾರದೊಳಗೆ ಅಕ್ಕಿನ ಎಂಥ ಅಕ್ಕಿ ಆದರೂ ಕೈ ಕೈ ರೂಢಿ ಮಾಡ್ಕೋಬೋದು ಅಕ್ಕಿಗಳನ್ನ. ನೋಡಿ ಯಾವ ಯಾವ ಬರೋದಿಲ್ಲ ಅನ್ನಂಗಿಲ್ಲ, ಎಲ್ಲ ಬರ್ತವೆ.
ಒಂದು ದಾವಡಿಲಿ ಒಂದು ಎರಡು ಅಕ್ಕಿ ಬಂದರೆ ಸಾಕು ಗೈಸ್, ಇನ್ನೆಲ್ಲ ಹಕ್ಕಿಗಳು ಅದೇ ಥರ ರೂಢಿ ಐತವೆ. ಇಲ್ಲಿ ಅಂತಲ್ಲ, ಆ ಕಡೆ ಸೈಡಲ್ಲಿ ಹೋಗಿ ಮೇಯ್ಸಿದ್ರು ನಮ್ಮದು ಬರ್ತವೆ. ತಗೊಳ್ಕೊಳ ಅದ ಇಲ್ಲಿರೋ ಹಕ್ಕಿಗಳೆಲ್ಲ ಅಲ್ಲಿ ಹೋಯ್ತವೆ. ಹ್ಞೂ ಇದು ನಿಂತ್ಕೊ, ಇದು ನೋಡಿ ಸಾಕಲ್ಲ.